ಏಷ್ಯಾದ ಶ್ರೀಮಂತ ತಾಲೂಕು ಯಾವುದು? ಎ ಕಾರಟಗಿ, ಬಿ ಗಂಗಾವತಿ, ಸಿ ಸಿಂಧನೂರು, ಡಿ ಮಸ್ಕಿ. ಸರಿಯಾದ ಉತ್ತರ ಸಿ ಸಿಂಧನೂರು. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಬಿಳಿಗಿರಿ ರಂಗಸ್ವಾಮಿ ರಾಷ್ಟ್ರೀಯ ಉದ್ಯಾನದಲ್ಲಿ ರಕ್ಷಿಸಲಾಗಿರುವ ಪ್ರಾಣಿ ಪ್ರಭೇದ ಯಾವುದು? ಎ ಸಿಂಹ, ಬಿ ಹುಲಿ, ಸಿ ಆನೆ, ಡಿ ಚಿರತೆ. ಸರಿಯಾದ ಉತ್ತರ ಬಿ ಹುಲಿ. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿರಿ.